ಒಂದ್ ಲಕ್ಷದ ಹತ್ತು ಸಾವಿರನ ಒಂದು ಬೈಕ್ ಪ್ರೈಸ್ ಅಲ್ಲಿ ಒಂದು ಕಾರನ್ನೇ ಕೊಡ್ತಾ ಇದೀವಿ.
ಬರೀ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಸ್ಯಾಂಟ್ರೋ ಕೊಡೋಣ. ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಒನ್ ಮಾಡಲು, ಬರೀ ಎರಡು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಕೊಟ್ಟು.
ಸ್ಕೋಡಾ ಗಾಡಿ ಹುಡುಕ್ತಾ ಇದ್ದೀರಾ? ಎರಡ್ ಲಕ್ಷದ ಹತ್ತು ಸಾವಿರ.
ಹತ್ತು ಸಾವಿರ ಸ್ಪೋರ್ಟ್ಸ್ ವೇರಿಯಂಟು ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಓಕೆ, ಇಷ್ಟೊಂದು ಓಮಿನಿನ ನಿಲ್ಸ್ಬಿಟ್ಟಿದ್ದೀರಾ ಈ ಸರ್ತಿ?
ನೋಡಿ, ತುಂಬಾ demanded vehicle, two thousand ten ಮಾಡಲು, ಸಿಂಗಲ್ ಓನರ್ ಗಾಡಿ, ಒಂದು ಲಕ್ಷದ ಎಂಬತ್ತು ಕೇಳಿ.
ಹೌದು, ಒಂದ್ ಲಕ್ಷದ ಎಂಬತ್ತೈದು ಸಾವಿರಕ್ಕ ತಂದ್ಬಿಟ್ಟಿದ್ದೀರಾ.
ನಮ್ಮ ನೆಕ್ಸ್ಟ್ ಕಾರ್ಸಿಗೆ ಬಂದು ಕುಂತ್ಕೊಂಡು ನಿಜವಾಗಿ ನಮ್ಮ ಗಾಡಿ ಇಷ್ಟ ಆಗಿದೆ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ. ಬರೀ ಎರಡು ಲಕ್ಷದ ಎಂಬತ್ತೈದು ಸಾವಿರ. ಈ ಒಂದು ಚಾನ್ಸ್ ಅನ್ನ ಬಿಡಬೇಡಿ, ಬನ್ನಿ.
ಹಾಯ್, ಹಲೋ, ನಮಸ್ಕಾರ. Welcome back to our Next Car YouTube channel. So ನೀವೇನಾದ್ರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಒಂದು ಲೈಕ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನಾವೀಗ ಕಾರ್ ಡೀಟೇಲ್ಸ್ ನ ಕೊಡ್ಲಿಕ್ಕಿದೀವಿ. ಸೊ ಮೂರ್ತಿ ಅಣ್ಣ ಬರ್ತಾರೆ, ಎಲ್ಲ ಕಾರ್ ಡೀಟೇಲ್ಸ್ ನಿಮ್ಗೆ ಕೊಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ನಾವೊಂದು ಸೆವೆಂಟಿ ಕಾರ್ಸ್ ಗಳಿದೆ. ಹಾಗೇನೆ ಈಗ ಎಲೆಕ್ಟ್ರಿಕ್ ಕಾರ್ ಬಗ್ಗೆ ನಮ್ಮ ಮೂರ್ತಿ ಅಣ್ಣ ಹೇಳ್ತಾರೆ, ಇದ್ರ ಬಗ್ಗೆ ಹೇಳ್ತೀವಿ.
ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಸಿಂಗಲ್ ಓನರು, ಬರೀ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ.
ಸೊ ಮತ್ತೊಂದು ರೆಡ್ ಕಾರ್ ಇದೆ, ಈ ಗಾಡಿ ಬಗ್ಗೆ ಹೇಳ್ಬಿಡಿ.
ಇದು ಬಂದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರ್, ಬರೀ ಮೂವತ್ತೈದು ಸಾವಿರ ಓಡಿದೆ, ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ. ನೋಡಿ, ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್, ಇಪ್ಪತ್ತಾರು ಸಾವಿರ ಓಡಿದೆ, ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ಸೊ ಬಾಯ್ಸ್ ನ ಫೇವರೇಟ್ ಗಾಡಿ ಪೋಲೋ ಜೊತೆ ಬಗ್ಗೆ ಹೇಳಿ.
ಇದು ಬಂದು ಟೂ ತೌಸಂಡ್ ತರ್ಟೀನ್ ಮಾಡಲು, ಡೀಸೆಲ್ ವೇರಿಯಂಟು, ಹೈಲೈನು, ಬರೀ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಸೊ ಯುನೀಕ್ ಆಗಿ ಒಂದು ಬೆಸ್ಟ್ ಗಾಡಿ ಹುಡುಕ್ತಾ ಇದ್ರೆ ಅದು ಪೆಟ್ರೋಲ್ ವೇರಿಯಂಟ್ ಸ್ವಿಫ್ಟ್ ಇದೆ.
ನೋಡಿ, ಇದು ಬಂದು ಟೂ ತೌಸಂಡ್ ಸಿಕ್ಸ್ ಮಾಡಲು, ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ಸ್ಕೋಡಾ ಗಾಡಿ ಹುಡುಕ್ತಾ ಇದ್ದೀರಾ? ಇದ್ರ ಡೀಟೇಲ್ ಹೇಳ್ಬಿಡಿ.
ಸ್ಕೋಡಾ ಫ್ಯಾಬಿಯಾ ಡೀಸೆಲ್ ಗಾಡಿ, ಅದರಲ್ಲೂ ಟೂ ತೌಸಂಡ್ ತರ್ಟೀನ್ ಮಾಡಲು, ಥರ್ಡ್ ಓನರ್ ಗಾಡಿ, ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಗಾಡಿ ಗುಡ್ ಕಂಡೀಷನ್ ಆಗೈತೆ, ಸಣ್ಣ ಪುಟ್ಟ ಟಚಪ್ ಮಾಡ್ಕೋಬೇಕು ಬಿಟ್ಟರೆ ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ಬರೀ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಜಸ್ಟ್ ಎರಡು. ಸೊ ಸ್ಯಾಂಟ್ರೋ ಹುಡುಕ್ತಾ ಇದ್ದೀರಾ?
ಟೂ ತೌಸಂಡ್ ಸಿಕ್ಸ್ ಮಾಡಲು, ಫೋರ್ತ್ ಓನರು, ಬರೀ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಬರೀ ಒಂದ್ ಲಕ್ಷದ ಹತ್ತು ಸಾವಿರನ ಒಂದು ಬೈಕ್ ಪ್ರೈಸ್ ಅಲ್ಲಿ ಒಂದು ಕಾರನ್ನೇ ಕೊಡ್ತಾ ಇದೀವಿ.
ಬರೀ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಸ್ಯಾಂಟ್ರೋ ಕೊಡೋಣ.
ಫೋರ್ ಮೆಂಬರ್ಸ್ ಆರಾಮ್ಸೆ ಹೋಗ್ಬೋದು ಫ್ಯಾಮಿಲಿ ಒಟ್ಟಿಗೆ. ಸೊ ಮತ್ತೊಂದು ಸ್ಯಾಂಟ್ರೋ ವೈಟ್ ಕಲರ್ ಅಲ್ಲಿ ಇದೆ.
ಇದು ಬಂದು ಟೂ ತೌಸಂಡ್ ಲೆವೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಎರಡು ಲಕ್ಷದ ಹತ್ತು ಸಾವಿರ, ಬರೀ ಎರಡು ಲಕ್ಷ ಕೊಡೋಣ ಬನ್ನಿ.
ಜಸ್ಟ್ ಟೂ ಲ್ಯಾಕ್ಸ್ ಕೊಡ್ತಾ ಇದೀವಿ, ಅದು ನಮ್ಮ ನೆಕ್ಸ್ಟ್ ಕಾರ್ಸ್ ಅಲ್ಲಿ. ಸೊ ಗೆಟ್ಸ್ ಗಾಡಿ ಹುಡುಕ್ತಾ ಇದ್ದೀರಾ?
ಟೂ ತೌಸಂಡ್ ಸಿಕ್ಸ್ ಮಾಡಲು, ಬರೀ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡೋಣ.
ಈ ಕಡೆ ಕೂಡ ತುಂಬಾ ಕ್ಲೀನ್ ಆಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ರೀತಿಯ ಆಕ್ಸಿಡೆಂಟ್ ಆಗಿಲ್ಲ, ಜಸ್ಟ್ ಚಿಕ್ಕ ಪುಟ್ಟ ಒಂದು ಕ್ರಾಚಸ್ ಆಗಿರ್ಬೋದು. ಸ್ವಿಫ್ಟ್ ಡಿಸೈರ್ ಗಾಡಿ ಇದೆ.
ಅದರಲ್ಲೂ ಡೀಸೆಲ್ ಗಾಡಿ, two thousand ten ಮಾಡಲು, single owner, fresh F C, fresh insurance, ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕೊಡೋಣ.
okay, ಸೊ ಮತ್ತೊಂದು Swift Dzire with different colour ಅಲ್ಲಿ ಕೂಡ ಇದೆ.
ನೋಡಿ, ಅದು ವಿ ಡಿ I, ಇದು Z D top end model, two thousand eleven model, second owner, all features ಎಲ್ಲ ಬರುತ್ತೆ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ಬರೀ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಡೋಣ. ಇದು ಬಂದು two thousand eleven model, third owner, comfortable ಗಾಡಿ, ಪೆಟ್ರೋಲ್ ವೇರಿಯಂಟು, ಬರೀ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಅದು ಒಂದ್ ಲಕ್ಷದ ಎಪ್ಪತ್ತು ಸಾವಿರ. ನೋಡಿ, ಒಂದ್ ಲಕ್ಷದಿಂದ ಎರಡ್ ಲಕ್ಷದ ಒಳಗಡೆ ಏನಾದ್ರು ಬಜೆಟ್ ಅಲ್ಲಿ ನೋಡ್ತಾ ಇದ್ರೆ ಒಳ್ಳೆ ಕಾರ್ಗಳು ಇಲ್ಲಿ ಸಿಗುತ್ತೆ.
ಎಕ್ಸ್ ಟ್ವೆಲ್ ತರ್ಟೀನು ಸಿಂಗಲ್ ಓನರ್ ಗಾಡಿ, W eight seven seater vehicle, ಬರೀ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಏನಾದ್ರು ಹುಡುಕ್ತಾ ಇದ್ದೀರಾ? Okay, ಸೊ ಬೆಸ್ಟ್ ಆಪ್ಷನ್ ಇಲ್ಲಿ ನಿಂತಿದೆ ಸೆವೆನ್ ಸೀಟರ್. ಇದು ಬೇಗ ಬೇಗ ಬರೋ ಮುಂಚೆ ನೀವು ಬೇಗ ಬಂದು ನಮ್ ವಿಡಿಯೋ ನೋಡಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
ನೋಡಿ, ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಒನ್ ಟೆನ್ ಪಿ ಎಸ್ ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಣ್ಣ ಪುಟ್ಟ ಬ್ರಷ್ ಟಚ್ ಆಗಿದೆ. ಇದು ಬಂದು ನಾಲ್ಕು ಲಕ್ಷ ಕೊಟ್ಬಿಡೋಣ.
ಫೋರ್ ಲ್ಯಾಕ್ಸ್ ಗೆ ಕೊಡ್ತಾ ಇದ್ದಾರೆ ನಿಶಾನ್ ಟೆರಾನೋ ವೆಹಿಕಲ್. ತುಂಬಾ ಜನ ಕೇಳ್ತಾ ಇರ್ತೀರಾ ಕಮೆಂಟ್ಸ್ ಅಲ್ಲಿ. ಸೊ ಈಗ ಇದೆ ನೋಡಿ.
ನೋಡಿ, ಅದರಲ್ಲೂ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ all over Karnataka eighty percent ತನಕ ಲೋನ್ ಮಾಡ್ಕೊಡ್ತೀನಿ. ಈ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಒತ್ತಿ. ಸೆವೆನ್ ಸೀಟರ್ ವೆಹಿಕಲ್ ಇದೆ ನೋಡಿ ಇಲ್ಲಿ.
ನೋಡಿ, ಇದು ಬಂದು ಜೈಲೋ, ಫ್ರೆಶ್ ಎಫ್ ಸಿ ಫ್ರೆಶ್ F C ಇದೆ. ಗಾಡಿ ಸೆವೆನ್ ಸೀಟರ್ ವೆಹಿಕಲ್, ಗಾಡಿ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು. ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ಒಂಟ ಮಾನ್ಸ ಬಗ್ಗೆ ಹೇಳಿ.
ಇದು ಬಂದು ಟೂ ತೌಸಂಡ್ ನೈನ್ ಮಾಡಲು, ಗಾಡಿ ತುಂಬಾ ಚೆನ್ನಾಗಿದೆ, ಫ್ರೆಶ್ ಎಫ್ ಸಿ, ಇನ್ಶೂರೆನ್ಸ್ ಎಲ್ಲ ಇದೆ, ಡೀಸೆಲ್ ವೇರಿಯಂಟು. ಇದು ಬಂದು ಬರೀ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡೋಣ.
ಏನ್ ಸರ್, ಇಷ್ಟೊಂದು ನಮ್ಮ ನೆಕ್ಸ್ಟ್ ಕಾರ್ ಅಲ್ಲಿ ಒಳ್ಳೆ ಬಜೆಟ್ ಫ್ರೆಂಡ್ಲಿ ಕಾರ್ ತಂದ್ಬಿಟ್ಟಿದೀರಾ.
ಇನ್ನೂ ಒಂದು ಕೇಳಿ, ನಮ್ಮ ನೆಕ್ಸ್ಟ್ ಕಾರ್ಸಿಗೆ ಬಂದು ಕುಂತ್ಕೊಂಡು ನಿಜವಾಗಿ ನಮ್ಮ ಗಾಡಿ ಇಷ್ಟ ಆಗಿದೆ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಸೊ ಬನ್ನಿ, ಕುತ್ಕೊಂಡು ಮಾತಾಡೋಣ. ಸೊ ಇನ್ನೂ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಆಯ್ತು.
ಸೊ I twenty ನೋಡ್ತಾ ಇದ್ದೀರಾ, ಈ ಗಾಡಿ ಬಗ್ಗೆ ಹೇಳಿ.
ಅದರಲ್ಲೂ ಸಿಕ್ಸ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಗಾಡಿ ತುಂಬಾ ಚೆನ್ನಾಗಿದೆ, ಪೆಟ್ರೋಲ್ ವೇರಿಯಂಟು, ಬರೀ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ I twenty ಕೊಡ್ತಾ ಇದೀವಿ with two thousand sixteen vehicle.
ನಿಮ್ಗೇನಾದ್ರೂ ಲೋನ್ ಬೇಕಾಗಿದೆಯಾ? ಬನ್ನಿ, ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಏಯ್ಟಿ ಪರ್ಸೆಂಟ್ ತನಕ ಲೋನು ನಾವು ಖಂಡಿತ ಮಾಡ್ಕೊಡ್ತೀವಿ.
ಎರಡ್ ಲಕ್ಷದ ಎಂಬತ್ತೈದು ಸಾವಿರ ಕೊಡ್ತಾ ಇದೀವಿ.
ಏಯ್ಟೀನ್ ಮಾಡಲು, ಥರ್ಡ್ ಓನರು, ಬರೀ ಎರಡು ಲಕ್ಷದ ಎಂಬತ್ತೈದು ಸಾವಿರ. ಈ ಒಂದು ಚಾನ್ಸನ್ನು ಬಿಡಬೇಡಿ, ಬನ್ನಿ, ಗಾಡಿ ತಗೊಂಡು ಹೋಗ್ಬೋದು.
ನಿಶಾನ್ ಟೆರಾನೋ, ಅದ್ರಲ್ಲಿ ವೈಟ್ ಕಲರ್ ಗಾಡಿ ಹುಡುಕ್ತಾ ಇದ್ದೀರಾ?
ನೋಡಿ, ತರ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಎಂಬತ್ತಾರು ಸಾವಿರ ಓಡಿದೆ. ಇದು ಕೂಡ accident free vehicle, one ten C S, top end ಮಾಡಲು, ಬರೀ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ.
ಸೊ ಇಕೋ ಸ್ಪೋರ್ಟ್ಸ್ ನೋಡ್ತಾ ಇದ್ದೀರಾ, ಇದರ ಡೀಟೇಲ್ಸ್ ಬಂದು?
ನೋಡಿ, ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, trend line, accident free vehicle, replacement ಏನಿಲ್ಲ, ಗಾಡಿ ಗುಡ್ ಕಂಡೀಷನ್ ಆಗೈತೆ. ಬರೀ ಐದು ಲಕ್ಷ ಕೊಟ್ಬಿಡೋಣ.
ಬರೀ ಐದ್ ಲಕ್ಷಕ್ಕೆ ಇಕೋ ಸ್ಪೋರ್ಟ್ಸ್ ಗಾಡಿ, ಅದು ಗಟ್ಟಿ ಗಾಡಿ ಕೊಡ್ತಾ ಇದ್ದಾರೆ. ಇನ್ನೊಂದು ಓಮಿನಿನ ನಿಲ್ಸ್ಬಿಟ್ಟಿದ್ದೀರಾ ಈ ಸರ್ತಿ?
ನೋಡಿ, ತುಂಬಾ demanded vehicle, two thousand six ಮಾಡಲು, ಗಾಡಿ ಗುಡ್ ಕಂಡೀಷನ್ ಆಗೈತೆ, ಫೈವ್ ಸೀಟರ್ ವೆಹಿಕಲ್.
ಹೌದು,
ಇದು ಬಂದು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ.
ಒಂದು ಲಕ್ಷದ ಅರವತ್ತು ಸಾವಿರ.
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಫಸ್ಟ್ ಕ್ಲಾಸ್ ಆಗಿದೆ ಗಾಡಿ, ಬಂದು ತಗೊಂಡು ಹೋಗ್ಬೋದು.
ಸೊ ಓನ್ ಬಿಸ್ನೆಸ್ ಮಾಡೋರ್ಗೆ ಒಂದು ಒಳ್ಳೆ ಆಪ್ಷನ್, ಒಂದು ಹೋಟೆಲ್ ಮಾಡ್ಬೋದು, ಇಲ್ಲ ಮಕ್ಳಿಗೆ ಸ್ಕೂಲ್ಗೆ ಅಥವಾ ಟ್ಯೂಷನ್ಗೆ ಬಿಡೋದಕ್ಕೆ ಬೆಸ್ಟ್ ವೆಹಿಕಲ್. ಒಳ್ಳೆ ಸೆಲ್ಫ್ ಬಿಸ್ನೆಸ್ ಮಾಡೋರ್ಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಒಂದ್ ಲಕ್ಷದ ಎಂಬತ್ತೈದು ಸಾವಿರಕ್ಕ
ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ. ಇಲ್ಲ, ನಮ್ಗೆ ಇನ್ನು ಮಾಡ್ಲು ಗಾಡಿ ಬೇಕು, ಲೋನ್ ಸಿಗ ಅಂತ ಗಾಡಿ ಬೇಕು ಅನ್ನೋದಾದ್ರೆ ಬನ್ನಿ. Two thousand nineteen ಮಾಡಲು, single owner, eight seater vehicle, ಮೂರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ನೋಡಿ, ಮೂರ್ ಲಕ್ಷದ ನಲ್ವತ್ತೈದು ಸಾವಿರಕ್ಕೆ ಏಟ್ ಸೀಟರ್ ಗಾಡಿ ಸಿಗ್ತಾ ಇದೆ ನಿಮ್ಗೆ. ತುಂಬಾ ಚೆನ್ನಾಗಿದೆ ಕಂಡೀಷನ್. ಬೇಗ ಬೇಗ ಬಂದು ನೆಕ್ಸ್ಟ್ ಕಾರ್ಗೆ ವಿಸಿಟ್ ಮಾಡಿ.
Two thousand eleven ಮಾಡಲು, owner fifth owner ಆಗಿದೆ.
okay,
ಬೆಸ್ಟ್ ಪ್ರೈಸ್ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋಣ.
ಸೊ ಒಂದ್ ಲಕ್ಷದ ಅರವತ್ತೈದು ಸಾವಿರ ಕೊಡ್ತಾ ಇದಾರೆ. ಮತ್ತೊಂದು Alto.
ಇನ್ನೂ ಗಾಡಿ ಚೆನ್ನಾಗಿರ್ಬೇಕು, ಮಾಡ್ಲು ಗಾಡಿ ಇರಬೇಕು ಅನ್ನೋದ್ರೆ ಟ್ವೆಲ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ನಲವತ್ತೊಂಬತ್ತು ಸಾವಿರ ಓಡಿದೆ, ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
So i ten red colour vehicle ಬಗ್ಗೆ ಹೇಳಿ.
ಇದು ಬಂದು two thousand ten ಮಾಡಲು, ಸಿಂಗಲ್ ಓನರ್ ಗಾಡಿ, ಫ್ರೆಶ್ ಎಫ್ ಸಿ, ಇನ್ಶೂರೆನ್ಸ್ ಸಿಗುತ್ತೆ, ಬರೀ ಎರಡು ಲಕ್ಷಕ್ಕೆ ಆಗುತ್ತೆ. ತುಂಬಾ ಜನ ಡೀಸೆಲ್ ಗಾಡಿ ಬೇಡ, ನಮಗೆ ಪೆಟ್ರೋಲ್ ಗಾಡಿ ಬೇಕು ಅಂತಾರೆ. ಟೂ ತೌಸಂಡ್ ಲೆವೆನ್ ಮಾಡಲು, ಸಿಂಗಲ್ ಓನರ್, ಎಪ್ಪತ್ತೊಂಬತ್ತು ಸಾವಿರ ಓಡಿದೆ, ಪೆಟ್ರೋಲ್ ವೇರಿಯಂಟ್, ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಬರೀ ಎರಡ್ ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ರಿ.
ನೋಡಿ, ಇದು ಬಂದು two thousand eleven ಮಾಡಲು, single owner, Z X I top end ಮಾಡಲು, ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಸ್ವಿಫ್ಟ್ ಇದೆ ನೋಡಿ, ಇದ್ರ ಬಗ್ಗೆ ಹೇಳ್ಬಿಡಿ.
ನೋಡಿ, ತರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ವಿ ಡಿ ಐ, ಬರೀ ಮೂರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಫೋರ್ಡ್
ಬರೀ ಒಂದ್ ಲಕ್ಷ ತೊಂಬತ್ತು ಸಾವಿರ. ಟ್ವೆಲ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಗ್ಲಾಸ್ ಹೋಗಿದೆ, ಗ್ಲಾಸ್ ಕೂಡ ನಾವು ಹಾಕ್ಸ್ಕೊಡ್ತೀವಿ.
ಓಕೆ,
ಬನ್ನಿ ನಮ್ಮ ನೆಕ್ಸ್ಟ್ ಕಾರ್ಸ್ಗೆ, ಬರೀ ಒಂದು ಲಕ್ಷದ ತೊಂಬತ್ತು ಸಾವಿರ.
ಜಸ್ಟ್ ಒಂದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಇಲ್ಲಿ ಕೊಡ್ತಾ ಇದೀವಿ. ಸೊ ಇನೋವಾ ಗಾಡಿಯಲ್ಲಿ ಅದ್ರಲ್ಲೂ ಏಟ್ ಸೀಟರ್ ವೆಹಿಕಲ್ ನ ಹುಡುಕ್ತಾ ಇದ್ದೀರಾ ನೋಡಿ, ನಮ್ ನೆಕ್ಸ್ಟ್ ಕಾರ್ಗೆ ಬಂದಿದೆ. ಪ್ರೈಸ್ ಹೇಳ್ಬಿಡಿ ಹಾಗೆ.
ಬರೀ two thousand five single owner ಗಾಡಿ, eight seater vehicle, petrol variant, ಗಾಡಿ ತುಂಬಾ ಚೆನ್ನಾಗಿದೆ.
okay,
ಸಿಂಗಲ್ ಓನರ್ ಗಾಡಿ ಅಂದ್ರೆ ತುಂಬಾ ಚೆನ್ನಾಗೇ ಇರ್ತದೆ ಖಂಡಿತ.
ಖಂಡಿತ.
ಇದು ಬಂದು ನಿಮಗೆ ಮೂರು ಲಕ್ಷದ ಹತ್ತು ಸಾವಿರ ಹೇಳೋದು, ಮೂರು ಲಕ್ಷಕ್ಕೆ ಮಾಡೋಣ ಬಿಡಿ.
ಇನೋವಾ ಮೂರ್ ಲಕ್ಷಕ್ಕೆ ಯಾರು ಕೊಡ್ತಾ ಇದಾರೆ ನಮ್ ನೆಕ್ಸ್ಟ್ ಕಾರ್ನ ಬಿಟ್ರೆ ನೀವೇ.
ಡೀಸೆಲ್ ಒಂದೇ ಅಲ್ಲ, ಆಸ್ತಾ ಟಾಪ್ ಎಂಡ್ ಮಾಡಲು, ಡೀಸೆಲ್ ಗಾಡಿ, ಸಿಕ್ಸ್ಟೀನ್ ಮಾಡಲು, ಥರ್ಡ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ, ಓಕೆ,
ಇದು ಬಂದು ಬರೀ ನಾಲ್ಕು ಲಕ್ಷ ಕೊಡೋಣ.
ಸೊ ರಿಟ್ಜ್ ಬಗ್ಗೆ ಹೇಳ್ಬಿಡಿ.
ಅದು ಬಂದು two thousand ten ಮಾಡಲು, ಫ್ರೆಶ್ ಎಫ್ ಸಿ, ಇನ್ಶೂರೆನ್ಸ್ ಎಲ್ಲ ಇದೆ, ಡೀಸೆಲ್ ವೇರಿಯಂಟು. ಇದು ಬಂದು ಗಾಡಿ ಬಂದು ಬರೀ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಕೊಡೋಣ.
ನಮ್ಮ ಹತ್ರ ಇದ್ರ ಬಗ್ಗೆ ಹೇಳ್ಬಿಡಿ.
ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, L X A C, power steering, power ಇಂದ ಬರುತ್ತೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗೈತೆ, ಗ್ಲಾಸ್ ಹೋಗಿದೆ, ಗ್ಲಾಸ್ ಬೇಕಾದ್ರೆ ಹಾಕ್ಸ್ಕೊಡೋಣ. ಬರೀ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಸೊ ಓಮಿನಿ ನೋಡಿದ್ರಿ, ಓಕೆ, ನಿಮ್ಗೆ ಓಮಿನಿ ಬೇಡ ಅಂತ ಹೇಳಿದ್ರೆ ಈಗೋ ಆಪ್ಷನ್ ಕೂಡ ನಮ್ಮಲ್ಲಿದೆ.
ನೋಡಿ, ಇದು ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲು, single owner, five seater vehicle, ಎರಡು ಬೇಬಿ ಸೀಟ್ ಕೂಡ ಫಿಟೆಡ್ ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಇದ್ರ ಬಗ್ಗೆ ಹೇಳ್ಬಿಡಿ.
ಎರ್ಟಿಗಾ ಬ್ಲಾಕ್ ಕಲರ್ ಅಲ್ಲ, ಇದು ಗ್ರೇ ಕಲರ್.
ಹೌದಾ? ಬಟ್ ಬ್ಲ್ಯಾಕ್ ತರ ಕಾಣಿಸ್ತಾ ಇದೆ.
ಇದು ಬಂದು ಇದು ಬಂದು seven seater vehicle, two thousand fourteen manufacturing, sixteen registration, single owner ಗಾಡಿ.
okay,
ಒಂದು ಐವತ್ತು ಸಾವಿರ ಆರ್ ಎಫ್ ಇದೆ. ಬೆಸ್ಟ್ ಪ್ರೈಸ್ ಬರೀ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ.
ಸೊ ಈ ವೆಹಿಕಲ್ ಬಗ್ಗೆ ಹೇಳ್ಬಿಡಿ.
ಇದು two thousand one model, single single owner.
Okay,
ಇದು ಕೂಡ seven seater vehicle, diesel variant, basic model, ಬರೀ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಟೂ ತೌಸಂಡ್ ಲೆವೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ಎರಡು ಲಕ್ಷದ ಹತ್ತು ಸಾವಿರ. ಎಷ್ಟು ಹೇಳಿ?
ಎರಡು ಲಕ್ಷದ ಹತ್ತು ಸಾವಿರ.
ಹತ್ತು ಸಾವಿರ.
ಬ್ಯೂಟಿಫುಲ್ ಕಲರ್ ಅಲ್ಲಿ ಇರುವಂತಹ ವ್ಯಾಗನರ್ ಇದೆ ನಮ್ಮ ಹತ್ರ.
ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ.
ಓಕೆ,
ಎಷ್ಟು ಹೇಳಿ?
ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ ಅಷ್ಟೇ.
ಬರೀ ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ. ಜಬರ್ದಸ್ತ್ ಗಾಡಿ, ಏಯ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ಬೇಸಿಕ್ ಮಾಡಲು, ಎಸ್ ಪವರ್ ವಿಂಡೋ ಒಂದು ಬರಲ್ಲ, ಎ ಸಿ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. ಬರೀ ಐದು ಲಕ್ಷದ ನಲವತ್ತು ಸಾವಿರ. ಎಷ್ಟು ಹೇಳಿ?
ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್, ಐದು ಲಕ್ಷದ ನಲವತ್ತು ಸಾವಿರಕ್ಕೆ ಬೊಲಾರೋ ವೆಹಿಕಲ್ ಕೊಡ್ತಾ ಇದೀವಿ. ಸೊ ಆಟೋಮೆಟಿಕ್ ಬೇಕಾ ಅಥವಾ ಮ್ಯಾನುವಲ್ ಬೇಕಾ? ಸೆಲಾರಿಯೋ ವೆಹಿಕಲ್ ಕೂಡ ಇದೆ ಸರ್, ಹೇಳ್ಬಿಡಿ.
ನೋಡಿ, ಇದು ಬಂದು two thousand seventeen model, second owner, V X I, ಒಂದು ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ.
ಈ ವೆಹಿಕಲ್
ಅದು ಬಂದು ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಎಷ್ಟು ಮಾಡಲು?
ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಆಟೋಮೆಟಿಕ್ ವೆಹಿಕಲ್, ಇದು manual vehicle.
So I ten vehicle ಬಗ್ಗೆ ಹೇಳಿ.
ನೋಡಿ, ಇದು ಬಂದು two thousand twelve model, second owner, Asta top end model. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಸ್ಪೋರ್ಟ್ಸ್ ವೇರಿಯಂಟು, ನಾಲ್ಕು ಓನರ್ ಆಗಿದೆ, ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಸೊ ಟಾಟಾ ಮಾನ್ಜಾ, ಅದರಲ್ಲೂ petrol variant vehicle.
Ten ಮಾಡಲು, ಬರೀ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಓಕೆ, ಹ್ಮ್
ಸೆಕೆಂಡ್ ಓನರ್ ಗಾಡಿ, ಪೆಟ್ರೋಲ್ ವೇರಿಯಂಟ್, ಗಾಡಿ ತುಂಬಾ ಚೆನ್ನಾಗಿದೆ, good condition vehicle.
Skoda Rapido, ಅದರಲ್ಲೂ ಆಟೋಮೆಟಿಕ್ ಕಾರ್ ಇದು.
Automatic diesel variant, two thousand sixteen model, single owner, ಒಂದು ಲಕ್ಷದ ಹನ್ನೆರಡು ಸಾವಿರ ಓಡಿದೆ.
okay
ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಬರೀ ಐದು ಲಕ್ಷ. ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್, ಎಪ್ಪತ್ತೇಳು ಸಾವಿರ ಓಡಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಇದು ಬಂದು ಐದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಡಿಸೈರ್ ಅಲ್ಲಿ automatic, two thousand fourteen model, single owner, ನಲವತ್ನಾಲ್ಕು ಸಾವಿರ ಓಡಿದೆ.
ಓಕೆ
ಇದು ಬಂದು ನಿಮಗೆ ಬರೀ ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ.
ಎಷ್ಟೇ?
Two thousand fourteen model, second owner, ಬರೀ ಎರಡು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಡೋಣ.
okay,
ಸೆವೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ.
ಸರಿ. ಓಕೆ, ಇದು ರೆಡ್ maroon.
ಇದು ಬಂದು I ten ಬಂದು two thousand fifteen model, single owner ಗಾಡಿ, ಸ್ಪೋರ್ಟ್ಸ್ ವೇರಿಯಂಟ್, ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಓಕೆ,
ಬನ್ನಿ, ನಿಮ್ಗಿನ್ನೂ ಗಾಡಿ ಓಡಿಸಿ ಇಷ್ಟ ಆಗಿ ನಿಮಗೆ ಲೋನ್ ಕೂಡ ಬೇಕಾ, ಪ್ರೊಫೈಲ್ ಚೆನ್ನಾಗಿತ್ತು ಲೋನ್ ಕೂಡ ಮಾಡಿಸ್ಕೊಡೋಣ. ಬರೀ ಮೂರು ಲಕ್ಷ ಕೊಡೋಣ.
ಗಾಡಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಮೆಕ್ಯಾನಿಕಲ್ ನ ಕರ್ಕೊಂಡ್ ಬನ್ನಿ, ಚೆಕ್ ಮಾಡಿಸಿ, ಆಮೇಲೆ ನಿಮ್ಗೆ ಸ್ಯಾಟಿಸ್ಫೈಡ್ ಆದ್ಮೇಲೆ ಕೂತ್ಕೊಂಡು ಮಾತಾಡೋಣ. ಇನ್ನೂ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ. ಸೊ ತುಂಬಾ ಚೆನ್ನಾಗಿದೆ, ಏನು ಒಂದು ಡೆಂಟ್ ಏನು ಆಗಿಲ್ಲ. ಈ ವೆಹಿಕಲ್ ಬಗ್ಗೆ ಹೇಳಿ.
ಇದು ಬಂದು two thousand fourteen model, second owner ಗಾಡಿ, ಟೈಟಾನಿಯಮ್ಮು, ಟಾಪ್ ಎಂಡ್ ಮಾಡಲು.
ತುಂಬಾ ಚೆನ್ನಾಗಿದೆ ಗಾಡಿ.
ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಇದು ಬಂದು ನಿಮಗೆ ಐದು ಲಕ್ಷ ಹೇಳ್ತಾ ಇರೋದು, ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋಣ. ಚೆನ್ನಾಗಿದೆ.
So interior ಎಲ್ಲ ತುಂಬಾ ಚೆನ್ನಾಗಿದೆ, clean well maintain ಮಾಡಿದ್ದಾರೆ.
Titanium, A B S A B S air bag, mag wheel ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಗುಡ್ ಕಂಡೀಷನ್ ವೆಹಿಕಲ್. ಈ ವೆಹಿಕಲ್ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಮಾಡ್ತಿರಲ್ಲ.
ಸೊ ಇದ್ರ ಪ್ರೈಸ್
ಕರ್ನಾಟಕ ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಎಂಬತ್ತಾರು ಸಾವಿರ ಓಡಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. Eighty five P S, good condition vehicle.
Okay.
ಇದು ಬಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ, ಬರೀ ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋಣ.
ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ನಾಲ್ಕು ಲಕ್ಷದ ಐವತ್ತೈದು ಸಾವಿರಕ್ಕೆ ಈ ಡಸ್ಟರ್ ವೆಹಿಕಲ್ ನಿಮ್ದಾಗುತ್ತೆ. So I ten maroon vehicle, ಇದ್ರ ಬಗ್ಗೆ ಹೇಳ್ಬಿಡಿ.
ಇದು ಇದು ಬಂದು two thousand fifteen ಮಾಡಲು, second owner vehicle, Magna variant.
Okay hmm
ಬರೀ ಮೂರು ಲಕ್ಷದ ಹತ್ತು ಸಾವಿರ, ಬನ್ನಿ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ. ಇದು ಬಂದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸೆಕೆಂಡ್ ಓನರ್, ಎಂಬತ್ತೊಂದು ಸಾವಿರ ಓಡಿದೆ. Push button start, diesel variant, ಗಾಡಿ ಗುಡ್ ಕಂಡೀಷನ್ ಆಗೈತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು ಒಂದು ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ನೋಡಿ, ಇದು ಬಂದು two thousand twenty one ಮಾಡಲು, single owner, V X I optional.
Okay
ಎಂಟು ಲಕ್ಷದ ನಲ್ವತ್ತು ಸಾವಿರ ಹೇಳೋದು, ಬರೀ ಎಂಟು ಲಕ್ಷ ಕೊಟ್ಬಿಡೋಣ.
ಸೊ ಮಾಡೆಲ್ ಗಾಡಿ ಹುಡುಕಿ, ಮಾಡೆಲ್ ಗಾಡಿ ತೋರಿಸಿ ಅಂತ ಹೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ಒಂದು ವೆಹಿಕಲ್ ಇಲ್ಲಿ ನಿಂತಿದೆ. ಸೊ ಬೇಗ ಬೇಗ ನೆಕ್ಸ್ಟ್ ಕಾರ್ಗೆ ಬನ್ನಿ. ಹಾಗೇನೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಇದು ಬಂದು ಟ್ವೆಂಟಿ ಮಾಡಲು, ಸಿಂಗಲ್ ಓನರ್ ಗಾಡಿ, ಸ್ಪೋರ್ಟ್ಸ್ ವೇರಿಯಂಟ್, ಅರವತ್ನಾಲ್ಕು ಸಾವಿರ ಓಡಿದೆ.
ಹ್ಮ್
ಆರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.